ಆಗಿದಲ್ಲ, ಈ ಫೈನಲ್ ಮೂರು ಜಾಗ ಕಳಿಸಿದ್ವಲ್ಲ,
ಸರಿ, ಮೂರು ಜಾಗ ಫೈನಲ್ ಮಾಡಿ ಸೆಂಟ್ರಲ್ಲಿ ಕಳಿಸಿದಿರಲ್ಲ.
ಯಾವ್ದು ಯಾವುದು ಸರ್?
ಎರಡು ಜಾಗ ಕಳಿಸಿದ್ವಲ್ಲ. ಕನಕಪುರ ಒಂದು ಕಳಿಸಿದೀವಿ, ಇಲ್ಲಿ ನೆಲಮಂಗಲ ಕುಣಿಗಲ್ ರೋಡ್ ಕಳಿಸಿದೀವಿ. ಶೀಘ್ರದಲ್ಲೇ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದ ಬರ್ತಾರೆ.
ಇನ್ನೊಂದು ಯಾವುದು ಸರ್?
ಇನ್ನೊಂದು ನೆಲಮಂಗಲ ಟು ಕುಣಿಗಲ್ ರೋಡ್ ಮೇಲೆ. ಕನಕಪುರದಾಗ ಏನು ನೋಡೋದು, ಓವರ್ಲ್ಯಾಪಿಂಗ್ ಇದಾವೆ, ಎರಡು ಒಂದೇ ಸೈಟ್ ಇದಾವೆ.
ಓಕೆ.
ಆಕ್ಚುಲಿ ಹಂಗೆ ಸ್ಟ್ರಿಕ್ಟ್ ಸೆನ್ಸ್ ನಾಗ ನೋಡಿದ್ರೆ ಎರಡೇ ಸೈಟು ಓವರ್ಲ್ಯಾಪಿಂಗ್ ಸೈಟ್ಸ್ ಇದಾವೆ, ಎರಡು ಸೈಟ್ ಇದಾವೆ. ಎರಡು ಕಡೆ ಸುಮಾರು 4,500 ಕ್ಕಿಂತ ಜಾಸ್ತಿ ಲ್ಯಾಂಡನ್ನು ಇರಬಾರ್ದು. ಏರ್ಪೋರ್ಟ್ ಅಥಾರಿಟಿ ಅವರು ಶೀಘ್ರ ಬರ್ತಾರೆ. ನಿನ್ನೆನೆ ಅವರಿಗೆ ದುಡ್ಡನ್ನು ಕೂಡ ಕಟ್ಟಿದ್ದೀವಿ, ಇನ್ಸ್ಪೆಕ್ಷನ್ ಚಾರ್ಜಸ್ ಕೇಳಿದ್ರು ಅವರು. ನಿನ್ನೆ ನಾವು ದುಡ್ಡು 1 ಕೋಟಿ ಸೊ ಇತ್ತು, ಅದ್ರ ದುಡ್ಡನ್ನು ಕೂಡ ಕಟ್ಟಿದ್ದೀವಿ. ಈಗ ಅವರು ರೆಸ್ಪಾಂಡ್ ಮಾಡಿದ್ದಾರೆ, ಬಂದು ಈಗ ಟೈಮು ಕೊಡ್ತಾರೆ ನಮಗೆ, ಬಂದು ಬಂದು ಮಾಡಿ. ಅವರು ಬಂದು ಎಷ್ಟೇ, ಅವರೇನು ಪರ್ಮಿಷನ್ ಅಲ್ಲ, ಅವ್ರದ್ದು ಸೈಟ್ ಸೂಟೇಬಲ್ ಇದೆ ಅಷ್ಟೇ ಹೇಳ್ತಾರೆ ಅವರು. ಮುಂದೆ ವಯಬಿಲಿಟಿ ಡಿಸೈಡ್ ಮಾಡೋದು ನಾವು ಡಿಸೈಡ್ ಮಾಡಬೇಕಾಗ್ತದೆ. ಅದಕ್ಕೆ DPR ಮಾಡಿಸಿ ಒಂದು ಫುಲ್ ಸ್ಟಡಿ ಮಾಡಿಸ್ಬೇಕಾಗ್ತದೆ. ಈಗಾಗಲೇ ಐಡೆಕ್ನವ್ರು ಇದ್ದಾರೆ, ಬಟ್ ಅದಕ್ಕಿಂತ ಹೆಚ್ಚಿಗೆ ನಾವು ಸ್ವಲ್ಪ ಹೆಚ್ಚಿನ ಒಂದು ಲೈಕ್ BCGನೋ, KPMGನೋ, ಅರ್ನ್ಸ್ಟ್ ಅಂಡ್ ಯಂಗೋ ಇಂಥ ಯಾವುದೋ ಒಂದು ಏಜೆನ್ಸಿಗೆ ಇವತ್ತು ದಿವಸ ನಾವು ಇಂಟ್ರೆಸ್ಟ್ ಮಾಡಬೇಕಾಗ್ತದೆ.
NEWS KANNADA RAJYA.
ಮೂರಕ್ಕೂ ಈಗ ದುಡ್ಡು ನಿನ್ನೆ ದುಡ್ಡು ಕಟ್ಟಿದ್ದೀವಿ, ಅವ್ರು ರೆಸ್ಪಾಂಡ್ ಮಾಡಿದ್ದಾರೆ, ದುಡ್ಡು ಕಟ್ಟಕ್ಕೆ ಹೇಳಿದ್ರು.
ಸದಾ ಸುದ್ದಿ, ನಿಖರ ಸುದ್ದಿ.
ಇದೆಲ್ಲನೂ ಪ್ರೊಸೀಜರ್ ನಡೀತಾ ಇದೆ.